ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. yuvanidhi ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ yuvanidhi ಫಲಾನುಭವಿಗಳಿಗೆ ಏನು ಡಿಗ್ರಿ ಮುಗಿದವರಿಗೆ 3,000, ಡಿಪ್ಲೊಮಾ ಮುಗಿದವರಿಗೆ 1500 ಅಮೌಂಟ್ ಏನು ಬೀಳ್ತಾ ಇತ್ತಲ್ಲ, ಇವತ್ತು ಮಾರ್ನಿಂಗ್ 8 ಗಂಟೆಯಿಂದಲೇ ಬೀಳೋದಕ್ಕೆ ಶುರುವಾಗಿದೆ. ನಾನು ಒಬ್ಬ yuvanidhi ಫಲಾನುಭವಿಯಾಗಿದ್ದು ನನಗೂ ಕೂಡ 3,000 ಹಣ ಬಂದಿದೆ. ಇದಕ್ಕೆ ವಿತ್ ಪ್ರೂಫ್ ನಾನು ಈ ಸೈಡಲ್ಲಿ ಹಾಕಿರ್ತೀನಿ. ಮತ್ತು ನಿಮಗೂ ಕೂಡ yuvanidhi ಹಣ 3,000 ಬಂದಿದೆಯೋ ಇಲ್ಲವೋ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆಗೆ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ. ನಿಮಗೂ ಬಂದಿದ್ದರೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದರೆ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡಿ. ಯಾರಿಗೆ ಬಂದಿಲ್ಲ ಅಂದರೆ ನಿಮ್ಮ yuvanidhi self declaration ಮಾಡಿಸಿದ್ರಲ್ಲ, ಮಾಡಿಸಿ ಸ್ಟೇಟಸಲ್ಲಿ DBT post ಅಂತ ಏನಾದರೂ ಇದ್ದರೆ, ಸಕ್ಸಸ್ ಅಂತ ಇದ್ದರೆ ಇವತ್ತು ಸಾಯಂಕಾಲದ ಒಳಗಡೆ ಫಿಕ್ಸ್ ಅಮೌಂಟ್ ಒಂದು ತಿಂಗಳ 3,000 ಹಣ ಬರೋದು ಫಿಕ್ಸ್. ಮತ್ತು ಇದ್ರ ಜೊತೆಗೆ DBT post ಅಂತ ಏನಾದರೂ ಇತ್ತು ಅಂದ್ಕೊಳ್ಳಿ, ಇನ್ನು 2ರಿಂದ 3 ದಿನ ಅಂದರೆ 15ನೇ ತಾರೀಕು ಒಳಗಡೆ yuvanidhi ಒಂದು ಕಂತಿನ ಹಣ ಬಿಡುಗಡೆ ಆಗುತ್ತೆ. ಮತ್ತು ಇದೇ ರೀತಿಯಾಗಿ ನಾನು ಈ ಚಾನಲಲ್ಲಿ yuvanidhi ಯೋಜನೆ ಬಗ್ಗೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮತ್ತು ಇತರ ಕರ್ನಾಟಕದ ರಾಜ್ಯ, ಕೇಂದ್ರ ಸರ್ಕಾರದ ಮತ್ತು ಸ್ಥಳೀಯ ಯಾವುದೇ ಎಲ್ಲ ಯೋಜನೆಗಳ ಬಗ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ನಾನು ಹೆಚ್ಚಿನ ವಿಡಿಯೋನ ಮಾಡಲು ನಿಮ್ಮ ಪ್ರೋತ್ಸಾಹದ ಅವಶ್ಯಕತೆ ಇದೆ. ಈ ಪ್ರೋತ್ಸಾಹವನ್ನು ವಿಡಿಯೋಗೆ ಲೈಕ್, ಶೇರ್, ಕಮೆಂಟ್ ಹಾಗೂ ಅದಕ್ಕಿಂತ ಹೆಚ್ಚಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಸ್ನೇಹಿತರೆ. ಅಂತೂ ಇಂತೂ 3,000 ಹಣ ಬಂದುಬಿಡ್ತು, ಅದನ್ನು ಒಳ್ಳೆ ಕೆಲಸಕ್ಕಾಗಿ ಬಳಸ್ಕೊಳ್ಳಿ. ಇನ್ನೂ ರಾಜ್ಯ ಸರ್ಕಾರ 2 ಕಂತಿನ ಹಣ ಅಂದರೆ ಇನ್ನೂ 6,000 ಹಣ ಕೊಡೋದು ಬಾಕಿ ಇದೆ. ಅದನ್ನು ಇನ್ನೂ ಒಂದೇ ಅಂದರೆ 7 ವರ್ಕಿಂಗ್ ಡೇಸ್, ಇನ್ನು 7 ದಿನದ ಒಳಗಡೆ ಬಿಡುಗಡೆ ಮಾಡ್ತೀವಿ ಅಂತೇಳಿ ಕರ್ನಾಟಕದ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಯುತ siddaramaiahನವರೇ ಪ್ರೆಸ್ ಮೀಟಲ್ಲಿ ತಿಳಿಸಿದ್ದಾರೆ. ಮತ್ತು ಅದರ ಜೊತೆಗೆ 3,000 ಹಣ ಬಂತು, ಅದನ್ನು ಕರೆಕ್ಟಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ನಗ್ನಗ್ತಾ ಇರಿ, ಖುಷಿಯಾಗಿರಿ.